ನಮಸ್ಕಾರ, ನಾನು ಪೃಥ್ವಿರಾಜ್ ಹಾರ್ನಹಳ್ಳಿ. ಬಿಜೆಪಿ ಪರ ಸುದೀಪ್ ಎರಡನೇ ದಿನ ಮತಭೇಟಿಯನ್ನ ಮುಂದುವರಿಸಿದ್ದಾರೆ. haveri ಯ ರಾಣೆಬೆನ್ನೂರಿನಲ್ಲಿ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಬಿಜೆಪಿ ಅಭ್ಯರ್ಥಿ ಪರವಾಗಿ ಕ್ಯಾಂಪೇನ್ ಅನ್ನ ಮಾಡ್ತಾ ಇದ್ದಾರೆ. kiccha sudeep ಕಿಚ್ಚ ಕಿಚ್ಚ ಅಂತ ಘೋಷಣೆಯನ್ನ ಕೂಗ್ತಾ ಇದ್ದಾರೆ ಅಭಿಮಾನಿಗಳು. ರಾಣೆಬೆನ್ನೂರಿನ ಬಿಜೆಪಿ ಅಭ್ಯರ್ಥಿ ಅರುಣ್ ಕುಮಾರ್ ಪೂಜಾರ್ ಪರವಾಗಿ ಭರ್ಜರಿ ಮತಭೇಟಿಯನ್ನ ಮಾಡ್ತಾ ಇದ್ದಾರೆ ಸುದೀಪ್. ದೃಶ್ಯಾವಳಿಯನ್ನ ನಿಮಗೆ ತೋರಿಸ್ತಾ ಇದೀವಿ. ಕೂಡ್ಲಿಗಿಯಲ್ಲಿ ಫಸ್ಟ್ ಪ್ರಚಾರವನ್ನ ಮಾಡಿದ್ರು ಇವತ್ತು ಬೆಳಗ್ಗೆ. ಅದಾದ ನಂತರ ರಾಣೆಬೆನ್ನೂರಿಗೆ ಬಂದಿರುವಂತದ್ದು ಪ್ರಚಾರಕ್ಕೆ kiccha sudeep. ಇದಾದ ನಂತರ ಹಿರೇಕೆರೂರಿಗೂ ಕೂಡ ಹೋಗಿ ಅಲ್ಲಿ ಪ್ರಚಾರವನ್ನ ಮಾಡಲಿದ್ದಾರೆ. BC Patil ಅವರ ಪರವಾಗಿ ಪ್ರಚಾರವನ್ನ ಮಾಡಲಿರುವಂತದ್ದು ಸುದೀಪ್. ಆಲ್ರೆಡಿ ನಿನ್ನೆಯಿಂದ ಶುರು ಮಾಡಿದ್ದಾರೆ ಪ್ರಚಾರವನ್ನ ಮಾಡಲಿಕ್ಕೆ. ನಿನ್ನೆ ಅಷ್ಟೇ ಪ್ರಮುಖವಾಗಿ ಮೀಸಲು ಕ್ಷೇತ್ರಗಳಲ್ಲಿ ಪ್ರಚಾರವನ್ನ ಮಾಡಿದ್ರು. ಇವತ್ತು ಆಲ್ಮೋಸ್ಟ್ ಮುಖ್ಯಮಂತ್ರಿಗಳು ಸೂಚನೆ ಕೊಟ್ಟಿರುವಂತ 25 ಪ್ರಮುಖ ಕ್ಷೇತ್ರಗಳಲ್ಲಿ ಸುದೀಪ್ ಅವರು ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ನಿನ್ನೆ ಒಂದು 5 ಕ್ಷೇತ್ರ ಮಾಡಿದ್ರು, ಇವತ್ತೊಂದು 4 ಕ್ಷೇತ್ರವನ್ನ ಮಾಡುವಂತ ಸಾಧ್ಯತೆ ಇರುವಂತದ್ದು. ಸುದೀಪ್ರನ್ನ ನೋಡ್ಲಿಕ್ಕೋಸ್ಕರ ಸಾಕಷ್ಟು ಸಂಖ್ಯೆಯಲ್ಲಿ ಜನ ಸೇರ್ತಾ ಇದ್ದಾರೆ. ಸುದೀಪ್ ಮೇಲಿನ ಅಭಿಮಾನ, ಸ್ಟಾರ್ ಪ್ರಚಾರಕರು ಬಂದಂತ ಸಂದರ್ಭದಲ್ಲಿ ಇದೇ ಆಗೋದು. ಅದು ಮತಗಳಾಗಿ ಕನ್ವರ್ಟ್ ಆಗುವಂಥದ್ದು ಎಷ್ಟು ಪರ್ಸೆಂಟೇಜ್ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ವರ್ಕೌಟ್ ಎಷ್ಟು ಮಟ್ಟಿಗೆ ಆಗುತ್ತೆ ಅನ್ನುವಂಥದ್ದನ್ನ ಎಲೆಕ್ಷನ್ ರಿಸಲ್ಟ್ ಸಂದರ್ಭದಲ್ಲೂ ಕೂಡ ನೋಡಬೇಕಾಗತ್ತೆ. ಆದರೆ ನಾಯಕ ನಟರು ಬಂದಂತ ಟೈಮ್ನಲ್ಲಿ ಸಹಜವಾಗಿ ಅವರನ್ನ ನೋಡ್ಲಿಕ್ಕೋಸ್ಕರ ಜನ ಸೇರ್ತಾರೆ. ಅದೇ ರೀತಿಯಾಗಿ ಸುದೀಪ್ ಬಂದಂತ ಸಂದರ್ಭದಲ್ಲಿ ಜನ ಸೇರ್ತಾ ಇದ್ದಾರೆ. ಹಿಂದೆ ಎಲ್ಲ ನಾವು ಕರ್ನಾಟಕದ ರಾಜಕಾರಣದ ಹಿಸ್ಟ್ರಿಯನ್ನ ತೆಗೆದುಕೊಂಡಂತ ಟೈಮ್ನಲ್ಲಿ ರಾಜಕಾರಣದ ಜೊತೆಗೆ ಸಿನಿಮಾ ರಂಗದಲ್ಲೂ ಕೂಡ ಸಕ್ಸಸ್ ಆಗಿ ಯಶಸ್ಸನ್ನ ಕಂಡಂತವರ ಪೈಕಿ ಕೆಲವೇ ಕೆಲವರು ಮಾತ್ರ ನಮಗೆ ಕಾಣಿಸೋದು. ನಾ ಸುದೀಪ್ ಜೊತೆ ನಮ್ಮ ಪ್ರತಿನಿಧಿ ಸತೀಶ್ ಕಿರು ಸಂದರ್ಶನವನ್ನ ಮಾಡಿದ್ದಾರೆ, ನೋಡೋಣ.
ಅವರು ಭರ್ಜರಿ ಪ್ರಚಾರ ರೋಡ್ ಶೋ ಮಾಡ್ತಿದ್ದಾರೆ. ನನ್ನ ಜೊತೆ ಸುದೀಪ್ ಅವರು ಇದ್ದಾರೆ ಸರ್. ಸರ್, ನಿನ್ನೆಯಿಂದ ಅದ್ಭುತವಾದಂತ ಒಂದು ರೋಡ್ ಶೋ ಮಾಡ್ತಾ ಇದ್ದೀರಾ. ಈ ಜನಗಳ ಪ್ರೀತಿ ಏನ್ ಹೇಳ್ತೀರಾ ಸರ್?
ಪ್ರೀತಿಗೆ ಏನ್ ಹೇಳಕ್ಕಾಗತ್ತೆ? ಪ್ರೀತಿಗೆ ಪ್ರೀತಿ ಕೊಡೋದು ಅಷ್ಟೇನೆ. ಇದು ಆಸ್ತಿ ಸರ್. ಇದು ನಾವು ಇಲ್ಲಿ ಪ್ರಚಾರ ಕೇಳಿದ್ದೀವಿ ಅಂದ್ರೆ ಬರೀ ಪಾಪ್ಯುಲರ್ ಅನ್ಕೊಂಬೇಡಿ, ನಮ್ಮ ಜನಗಳ ಸಂಪಾದನೆ ಬಂದಿರೋದು. ಈ ಪ್ರೀತಿಗೆ ನಾವು ಸದಾ ಚಿರಋಣಿ, ನಿಮ್ಮ ಪ್ರೀತಿಗೂ ಚಿರಋಣಿ. ಎಲ್ಲ ನಮ್ಮ ಲೋಕಲ್ ಮಾಧ್ಯಮದವರು ಕೂಡ ನಾನು ಹೋದಲ್ಲೆಲ್ಲ ಬರ್ತಾ ಇದ್ರಿ, ನಿಜವಾಗ್ಲೂ ಖುಷಿ ಇದೆ, ತುಂಬಾ ಪ್ರೀತಿ ಇದೆ ನನ್ನ ನಿಮ್ಮ ಮೇಲೆ. Thank you.
Sir, ನಿನ್ನೆಯಿಂದ ಒಂದು 7-8 ರೋಡ್ ಶೋ ಮಾಡಿದ್ದೀರಾ ಸರ್, ಅದ್ಭುತವಾದ ಒಂದು ಜನಸಾಗರ. ಈ ಪ್ರಚಾರ, ಈ ರೋಡ್ ಶೋ ನೀವು ಪ್ರಚಾರ ಮಾಡ್ತಿರುವಂತ, ನೀವು ಹೇಳಿದಿರಿ ವ್ಯಕ್ತಿ ಪರ ಪ್ರಚಾರ ಮಾಡ್ತೀರ, ಆ ವ್ಯಕ್ತಿಗಳಿಗೆ ಯಾವ ರೀತಿ ಪ್ಲಸ್ ಆಗಬಹುದು?
ಇವಾಗ ಇಲ್ಲೇ ಬಂದಿರೋ ಅರುಣ್ ಕುಮಾರ್ ನೋಡಿ, ಅವ್ರು ಆಕ್ಚುಲಿ ವಿಪರೀತ ಕೆಲಸ ಮಾಡಿದ್ದಾರೆ. ಅವ್ರದೇ ಆದಂತ ಸ್ವಂತಕ್ಕೆ ದುಡ್ಡಲ್ಲಿ ಮಾಡಿದ್ದಾರೆ. ಕೋವಿಡ್ ಟೈಮಲ್ಲಿ ತುಂಬಾ ಕೆಲಸ ಮಾಡಿದ್ದಾರೆ. ಒಂದು 15ಕ್ಕಿಂತ ಹೆಚ್ಚು ಕ್ಯಾನ್ಸರ್ ಪೇಷಂಟ್ಸ್ಗೆ ಅವ್ರ ದುಡ್ಡಲ್ಲಿ ಉಳಿಸ್ಕೊಂಡಿದ್ದಾರೆ, ಈಗ ಕೆಲಸ ಮಾಡ್ಯಾರೆ. ಖುಷಿ ಆಗತ್ತೆ ಇಂಥದ್ದೆಲ್ಲ ಮಾಡಿದಾಗ. ಜನ ಅವ್ರನ್ನ ಎಷ್ಟು ಪ್ರೀತಿಸ್ತಾರೆ ಅದರಲ್ಲೇ ಗೊತ್ತಾಗತ್ತೆ ಅವ್ರು ಏನ್ ಕೆಲಸ ಮಾಡ್ಯಾರ ಅಂತ. ಅದ್ರ ಬಗ್ಗೆ ಖುಷಿ ಇದೆ ನನಗೆ.
BC Patil ಅವ್ರ ಪರ ಕೂಡ ಪ್ರಚಾರ ಮಾಡ್ತಿದ್ದಾರೆ. ಅದ್ರ ಜೊತೆಗೆ ಹುಬ್ಳಿ ಧಾರವಾಡ ಕ್ಷೇತ್ರ ಮತ್ತು ಅಥಣಿಗೂ ಸುದೀಪ್ ಅವರು ಹೋಗ್ತಾರೆ ರೋಡ್ ಶೋಗೆ ಅನ್ನುವಂತ ವಿಚಾರ ಇದೆ ಸರ್.
ಸುಮಾರು ಕಡೆ ಹೋಗೋದಿದೆ ಸರ್, ಈಗ ಬಿಟ್ರೆ ನೀವು.
ಇದಿಷ್ಟು ಕಿಚ್ಚ ಸುದೀಪ್ ಅವರ ಮಾತುಗಳಾಗಿತ್ತು. ಕ್ಯಾಮ್ರಾ ಪರ್ಸನ್ ಯೋಗೀಶ್ವರನ ಜೊತೆ ಸತೀಶ್, News18 Kannada, Ranebennur.